ಶನಿವಾರ ಪಾವಗಡ ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಮತ್ತು ಗ್ರಾಮ ಪಂಚಾಯತಿಯ ಪಿಡಿಒಗಳ ಟಾಸ್ಕ್ ಫೋರ್ಸ್ ಸಭೆಯನ್ನು ಶಾಸಕರಾದ ಎಚ್ ವಿ ನಡೆಸಿದ್ದಾರೆ. ಈ ವೇಳೆ ಕುಡಿಯುವ ನೀರು ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ವಸತಿ ಯೋಜನೆಯ ಬಗ್ಗೆ ಅವರು ಸುದೀರ್ಘವಾಗಿ ಚರ್ಚೆ ನಡೆಸಿ ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆಯನ್ನು ನೀಡಿದ್ದಾರೆ. ಈ ವೇಳೆ ಇಒ ಜಾನಕಿರಾಮ್, ತಹಶೀಲ್ದಾರ್ ಡಿಎನ್ ವರದರಾಜು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಿಡಿಒಗಳು ಹಾಜರಿದ್ದರು.
ದಿನಗಳಲ್ಲಿ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿದ್ವಿ. ಮೇವಿನ ಸಮಸ್ಯೆ ಆಗಬಾರ್ದು ಜಾನುವಾರುಗಳಿಗೆ ಅಂತೇಳಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಮೇವಿನ ಸಮಸ್ಯೆ ಇನ್ನೂ ಸದ್ಯಕ್ಕೆ ಬಂದಿಲ್ಲ, ಕುಡಿಯೋ ನೀರಿನ ಸಮಸ್ಯೆನೂ ಇಲ್ಲ. ಹಾಗಾಗಿ ನಗರದಲ್ಲಿ ನಮಗೆ ತುಂಗಭದ್ರಾ ಕುಡಿಯೋ ನೀರಿನ ಯೋಜನೆಯಲ್ಲಿ ಆಲ್ರೆಡಿ ಟ್ಯಾಂಕ್ಗಳಿಗೆ ನೀರು ಸಪ್ಲೈನ ಕೊಟ್ಟಿದ್ದಾರೆ. ಅದನ್ನು ಬೇರೆ ಸಬ್ಲೈನ್ಗಳಿಗೆ ಕೊಟ್ಟಿರಲಿಲ್ಲ. ಅದಕ್ಕಾಗಿ ಅರ್ಬನ್ ವಾಟರ್ ಸಪ್ಲೈ ಅವರು ತುಂಗಭದ್ರಾ AW executive engineer ಎಲ್ಲ ಕರೆದು ಮೀಟಿಂಗ್ ಮಾಡಿದೆ. ಒಂದೆರಡು ಪಾಯಿಂಟಲ್ಲಿ ಅವ್ರಿಗೆ KSHIP ಅವರಿಂದ ಪರ್ಮಿಷನ್ ಬೇಕಿತ್ತು. KSHIP superintendent ಇಂಜಿನಿಯರ್ಗೆ ಹೇಳಿದ್ದೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿದ್ದೀನಿ, ಕ್ಲಿಯರ್ ಮಾಡಿಕೊಡ್ತೀವಿ ಒಂದು ವಾರದಲ್ಲಿ ಅಂತ ಹೇಳಿದ್ದಾರೆ. ಅಡ್ವಾನ್ಸಾಗಿ ಟೌನಲ್ಲಿ ಕುಡಿಯೋ ನೀರು ಸಮಸ್ಯೆ ಆಗಬಾರ್ದು. ಈಗ ನಮ್ಮ ಜಾಕ್ವೆಲ್ಗಳಿಂದ ಫಿಲ್ಟರ್ ಆಗಿ ನೀರು ಹಳ್ಳಿಗಳಿಗೂ ಸಹ ಎಲ್ಲ ಟ್ರಯಲ್ ರನ್ ಆಗಿದೆ. ತೀರಾ ಎಮರ್ಜೆನ್ಸಿ ಆಯಿತು, ಬೋರ್ವೆಲ್ ಕೈ ಕೊಡ್ತಂದರೆ ನಮ್ಮ ತುಂಗಭದ್ರಾ ನೀರನ್ನು ಕೊಡಲಿಕ್ಕೆ ಎಲ್ಲ ಥರ ಕ್ರಮಗಳನ್ನು ತಗೊಳ್ಳೋಕ್ಕೆ ಅಧಿಕಾರಿಗಳಿಗೆ ಹೇಳಿದ್ವಿ.
ಸರ್, ಈಗಾಗಲೇ ನವಂಬರಲ್ಲಿ ಸಿದ್ದರಾಮಯ್ಯವ್ರನ್ನ ಕರೆಸ್ತೀವಿ ಅಂದರೆ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಹೋಯ್ತು.
ಕರ್ಸೋದ್ರೆ ಇವೆಲ್ಲ ಟ್ರಯಲ್ ರನ್ ಆಗಬೇಕಲ್ಲ, ಹೊಸ ಹೊಸ ಪ್ರಾಜೆಕ್ಟ್ಸ್ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು, ಅವೆಲ್ಲ ಈಗ ಅಪ್ರೂವಲ್ ಆಗ್ತವೆ.
ಹ್ಞೂ ಹ್ಞೂ
March end or March, April, May ಅಲ್ಲಿ ನೋಡೋಣ. ನಮಗೂ TPZP ಹತ್ರಕ್ಕೆ ಬಂದಾಗ ಕರೆಸಿದ್ರೆ ಹುಮ್ಮಸ್ಸಿರ್ತದೆ.
ಸರ್, ಈ ಸಾರಿ 7ನೇ ತಾರೀಕು ನಡೆಯುವಂಥ ಬಜೆಟ್ನಲ್ಲಿ ಪಾವಗಡಕ್ಕೆ ಬೈಪಾಸ್ ಘೋಷಣೆ ಆಗ್ಬೋದು ಅಂತ ಜನರ ಒತ್ತಾಸೆ ಇದೆ, ಏನು ಹೇಳ್ತೀರಾ ಸರ್?
ಎಲ್ಲ ಪ್ರಸ್ತಾಪ ಮಾಡಿದ್ದೀವಿ, ಆದರೂ ಆಗ್ಬೋದು. ಬಟ್ RDPR ready ಮಾಡಿದ್ಮೇಲೆ ಇನ್ನು ಸ್ಯಾಂಕ್ಷನ್ ಆದಂಗೆ ಅದಕ್ಕೆ ಮಾನ್ಯ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಂಪೂರ್ಣವಾದ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಮಾಡೇ ಮಾಡ್ತಾರೆ.
ಸರ್ವೆಗೆ ಅಮೌಂಟ್ ರಿಲೀಸ್ ಆಗಿದೆ. ರೈಲ್ವೇದೊಂದು ಕನಿಷ್ಠ ಪಕ್ಷ ದೊಡ್ಡಳ್ಳಿವರೆಗೂ ಓಡಿಸಿ ಅಂತ ಓಡಿಸೋದು ಆಗಿದೆ.
ರೈಲ್ವೇದು ಈಗ ಓಡಿಸ್ತಾ ಟ್ರಯಲ್ ಆಗಿದೆ, ಎಲ್ಲ ಆಗಿದೆ, ಸಿಗ್ನಲ್ಸ್ ಆಗಿದೆ, ಎಲ್ಲ ಈಗ ಟ್ರಯಲ್ ಮಾಡಬೇಕು.
ನೀವೇ ಟ್ರಯಲ್ ಮಾಡಿಸಿದ್ರಿ ಅದನ್ನು.
ಸೆಂಟ್ರಲ್ ಗೌರ್ಮೆಂಟ್ ಅವರು ಡಿಸಿಷನ್ ತಗೋಬೇಕು.
ಹ್ಞೂ ಸರ್.
ಕಟ್ರ.
ನೋಡೋಣ ಸೋಮಣ್ಣ ಅವರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗ್ರಾಹಕೋಸ್, ಗ್ರಾಹಕೋಸ್, ಗ್ರಾಹಕೋಸ್.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹಣ ಬಿಡುಗಡೆಗೊಳಿಸಬೇಕೆಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಶನಿವಾರ ಪತ್ರ ಚಳವಳಿಯನ್ನು ಆರಂಭಿಸಲಾಗಿದೆ.
ಪಾವಗಡ ತಾಲೂಕು ರಂಗಸಮುದ್ರ ಗ್ರಾಮ ಪಂಚಾಯಿತಿ ಓಬಳಾಪುರ ಗ್ರಾಮದಲ್ಲಿ ನರೇಗಾ ಕೂಲಿ ಹಣ ಬಿಡುಗಡೆಗಾಗಿ ಹಕ್ಕೊತ್ತಾಯಿಸಿ ಪತ್ರ ಚಳವಳಿ. ಸರ್, ಕರ್ನಾಟಕದ ನರೇಗಾ ಕೂಲಿ ಕಾರ್ಮಿಕರಾದ ನಮ್ಮ ಬೇಡಿಕೆಗಳನ್ನು ತುರ್ತಾಗಿ ಬಗೆಹರಿಸಿ ನಮ್ಮ ಹಕ್ಕು ನಮಗೆ ಸಿಗುವಂತೆ ಮಾಡಲು ಕೇಳಿಕೊಳ್ಳುತ್ತಿದ್ದೇವೆ. ಹಕ್ಕೊತ್ತಾಯ. ಕಳೆದ 2 ತಿಂಗಳಿಂದ ನಾವು ದುಡಿದು ಕೂಲಿ ಹಣ ಪಾವತಿ ಮಾಡಿಲ್ಲ. ಕೂಲಿ ಹಣದ ಜೊತೆಗೆ ಕೂಲಿ ಭತ್ಯೆಯನ್ನು ಪಾವತಿಸಿ. ಕರ್ನಾಟಕಕ್ಕೆ ತಾವು ಕೊಡುತ್ತಿರುವ 349 ರು ಕೂಲಿ ಸಾಕಾಗುತ್ತಿಲ್ಲ. ಎಲ್ಲ ದಿನಸಿ ಪದಾರ್ಥಗಳ ಬೆಲೆ ಹೆಚ್ಚಾಗಿದೆ. 600 ರು ಕೂಲಿ ಏಪ್ರಿಲಿಂದ ಹೆಚ್ಚಿಸಿ. 100 ದಿನಗಳ ಕೆಲಸ ಸಾಕಾಗುತ್ತಿಲ್ಲ, ಬರಗಾಲವಿದೆ. ಕೇಂದ್ರ ಸರ್ಕಾರದಿಂದ 100 ದಿನದ ಬದಲು 150 ದಿನಗಳ ಕೆಲಸ ಹೆಚ್ಚಿಸಿ. ಕೆಲಸ ಸ್ಥಳದಲ್ಲಿ ಮೃತರಾದರೆ 2 ಲಕ್ಷ ಪರಿಹಾರ ನೀಡುತ್ತಿದ್ದು, ಕುಟುಂಬ ಆಶ್ರಿತರಿಗೆ 5 ಲಕ್ಷ ರು ಹೆಚ್ಚಿಸಿ. ಗುದ್ದಲಿ, ಚಲಿಕೆ, ಗಡಾರಿಯ ವೆಚ್ಚ 50 ರುವಂತೆ ಪಾವತಿಸಬೇಕು. ನಾವು ಕಟ್ಟಡ ಕಾರ್ಮಿಕರಿದ್ದು, ನರೇಗಾ ಕಾರ್ಮಿಕರು ಕಟ್ಟಡ ಕಾರ್ಮಿಕರ ಸೌಲಭ್ಯ ಹಾಗೂ ಸಾಮಾಜಿಕ ಭದ್ರತೆ ಕಾನೂನು ಮಾಡಿಕೊಡಿ. ಇಂತಿ ಪಾವಗಡ ಕೂಲಿ ಕಾರ್ಮಿಕರು. ಮತ್ತೆ
70 ವರ್ಷ ವಯೋವೃದ್ಧರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ನೀಡುವ ಒಂದು ಶಿಬಿರವನ್ನು ಶನಿವಾರ ಪಾವಗಡ ಪಟ್ಟಣದ ಸ್ವಾಮಿ ವಿವೇಕಾನಂದ ಕಾಲೇಜು ಆವರಣದಲ್ಲಿ ರಾಷ್ಟ್ರೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರಾದ ವಿ ನಾಗಭೂಷಣ ರೆಡ್ಡಿ ಅವರ ನೇತೃತ್ವದಲ್ಲಿ ಜರುಗಿತು. ಸುಮಾರು 110 ವಯೋವೃದ್ಧರಿಗೆ ಈ ಒಂದು ಆಯುಷ್ಮಾನ್ ಭಾರತ್ ಕಾರ್ಡನ್ನು ಸ್ಥಳದಲ್ಲೇ ವಿತರಣೆ ಮಾಡಲಾಗಿದೆ.
ಈ ಒಂದು ಹೆಲ್ತ್ ಕಾರ್ಡ್ ಡಾಕ್ಟರ್ ಜಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಅವರ ಒಂದು ಸಲಹೆ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಈ ಬೆಂಗಳೂರಿನಿಂದ ಬಂದಿರತಕ್ಕಂಥ ಶ್ರೀನಿವಾಸ ಮತ್ತು ಅವರ ತಂಡದವರ ಬಹಳ ಸುಸಜ್ಜಿತವಾಗಿ ಎಲ್ಲ ಜನರಿಗೂ ಒಂದು ಸಾಮಾನ್ಯವಾದ ಜನ ಬಂದ್ರು ಅಷ್ಟೇ ನಮ್ರತೆಯಿಂದ ಅವರನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ಉತ್ತಮವಾದ ಕೆಲಸಗಳನ್ನು ಮಾಡಿ ಒಂದು ಹೆಲ್ತ್ ಕಾರ್ಡ್ ಅನ್ನು ಕೊಡುತ್ತಿದ್ದಾರೆ. ಇದು ತುಂಬಾ ಶ್ಲಾಘನೀಯವಾದಂತಹ ಕೆಲಸ ಅಂತ ಈ ಸಂದರ್ಭದಲ್ಲಿ ನಾನು ಪಾವಗಡ ತಾಲೂಕಿನ ಸಮಸ್ತ ಜನರ ಪರವಾಗಿ ಮಾತಾಡುತ್ತೇನೆ.
ಪಾವಗಡ ತಾಲೂಕಿನ ತಾಜಾ ಸ್ಥಳೀಯ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.